ನಮಸ್ತೆ ಸ್ನೇಹಿತರೆ, ನಾನು ಅಭಿಷೇಕ್ ಕನ್ನಡಿಗ. ನಾನು ಇವತ್ತು ನನ್ನ ಫ್ಯಾಮಿಲಿ ಸಮೇತ ನನ್ನ ಮಗನಿಗೆ ಒಂದು ಮೈಸೂರಿನಲ್ಲಿರುವಂಥ ಹೆಸರುವಾಸಿಯಾದಂಥ ಒಂದು ಪ್ಲೇಸಿಗೆ ಕರ್ಕೋಗ್ತಿದ್ದೀನಿ. ಬನ್ನಿ, ಯಾವ ಪ್ಲೇಸ್ ಅಂತ ನಿಮಗೆ ತೋರಿಸ್ತೀನಿ. ಮೈಸೂರು ಚಾಮರಾಜೇಂದ್ರ ಮೃಗಾಲಯ, ಮೈಸೂರು ಝೂಗೆ ಹೋಗ್ತಾಯಿದ್ವಿ. ಫಸ್ಟೆಲ್ಲ ಇಲ್ಲಿ ಎಂಟ್ರಿ ಇತ್ತು, ಇವಾಗ ಎಂಟ್ರಿ ಎಲ್ಲ ಚೇಂಜ್ ಮಾಡಿದ್ದಾರೆ ನೋಡಿ. ಇವರೇ ನಮ್ಮ ಧರ್ಮಪತ್ನಿ ನಿತ್ಯ ಅಂತ, ನನ್ನ ಮಗ. ಈಗ ಅಂಡರ್ ಪಾಸ್ ಮಾಡಿದ್ದಾರೆ ಸ್ನೇಹಿತರೆ ಮೈಸೂರು ಝೂಗೆ ಹೋಗೋಕ್ಕೆ. ಇದು ಅಂಡರ್ ಪಾಸ್. ಫಸ್ಟೆಲ್ಲ ಡೈರೆಕ್ಟ್ ಅಲ್ಲೇ ಎಂಟ್ರಿ ಇತ್ತು, ಇವಾಗೆಲ್ಲ ಸಿಸ್ಟಮಿಕ್ಕೆಲ್ಲ ಚೇಂಜ್ ಮಾಡಿದ್ದಾರೆ. ಭಾಳ ಅನುಕೂಲ ಇದೆ ಇದರಿಂದ. ಅಲ್ಲಿ ಯಾರೋ ಹಿರೀಕರುಗಳು ನನ್ನ ಮಗನ ಮಾತಾಡಿಸ್ತಾಯಿದ್ರು. ನನ್ನ ಮಗ ಬಿಟ್ಟರೆ ಸಾಕು ಅಂತ ಕಾಯ್ತಾ ಇದ್ದ. ಪಟ ಪಟ ಅಂತ ಹಂಗೆ ಜೋಯಿಂಕ್ ಅಂತ ಜಂಪ್ ಮಾಡೇ ಬಿಟ್ಟ ಸ್ನೇಹಿತರೆ. ನೋಡಿ, ಇದೆ ಮೈಸೂರಿನ ಝೂನ ಅಂಡರ್ ಪಾಸ್. ಭಾಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ಟಿಕೆಟ್ ಕೌಂಟ್ರಲ್ಲಿ ಹೋಗಿ 100 ರೂಪಾಯಿ, ಒಂದು ಟಿಕೆಟ್ನ ಬೆಲೆ 100 ರೂಪಾಯಿ. 100 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡು ಇಲ್ಲಿ ಎಂಟ್ರಿಲಿ ಚೆಕಪ್ ಇರ್ತದೆ. ಅಂದರೆ ತಿಂಡಿ ತಿನಿಸುಗಳು ಏನಾದ್ರು ತೊಗೋಂಗಿಲ್ಲ ಒಳಗಡೆ. ಬ್ಯಾಗೆಲ್ಲ ಚೆಕ್ ಮಾಡ್ತಾರೆ. ಹಾಗೆ ನಮ್ಮ ವೈಫ್ ಬ್ಯಾಗೆಲ್ಲ ಚೆಕ್ ಮಾಡಿಬಿಟ್ರು. ನನ್ನ ಮಗ ಪಕ್ಷಿಗಳು ನೋಡಿಕೊಂಡು ಅಪ್ಪ ಇದು, ಅಪ್ಪ ಅದು ಅಂತ ಇದೆ ನೋಡಿ, ಹಾಯ್ ಮಾಡ್ತಾ ಇರೋದು ಪಕ್ಷಿಗಳಿಗೆ. ಮೈಸೂರಿನ ಮೃಗಾಲಯ ಇದೆಯಲ್ಲ ಅದು. ಪಕ್ಷಿಗಳೆಲ್ಲ ನೋಡ್ಕೊಂಡು ನನ್ನ ಮಗ ಹಾಯ್ ಬಾಯ್ ಅಂತೆಲ್ಲ ಮಾಡ್ತಿದ್ದ. ಕಲರ್ ಕಲರ್ ಪಕ್ಷಿಗಳಿದೆ. ಆದರೂ ಮೈಸೂರಲ್ಲಿರುವ ಝೂ ಅಲ್ಲಿರುವಂಥ ಪ್ರಾಣಿಗಳು ಪಕ್ಷಿಗಳಿಗೆಲ್ಲ ಸ್ವಲ್ಪ ಏಜ್ ಆಗಿಬಿಟ್ಟಿದೆ. ಆದರೂ ನಮ್ಮ ಮೈಸೂರು ಝೂನ ಭಾಳ ನೋಡಿ, ಕಾಡ್ಕೋಳಿ ಇದು. ನನ್ನ ಮಗ ಏನು ನಿಲ್ತಾನೇ ಇರಲಿಲ್ಲ, ಅದು ಇದು ಅಂತ ನೋಡ್ಕೊಂಡು ಮಕ್ಕಳು ಗೊತ್ತಲ್ಲ, ಆ ವಯಸ್ಸಲ್ಲಿ ಭಾಳ ತುಂಬ ಸಂತೋಷ ಪಡ್ತಾರೆ ಕಲರ್ಫುಲ್ ಪಕ್ಷಿಗಳು. ಸ್ನೇಹಿತರೆ, ನಮ್ಮ ಮೈಸೂರು ಝೂ ಇದೆಯಲ್ಲ, ಭಾಳ ಒಂದು ಹೇಗೆ ಅಂದರೆ, ಒಂದು ನಾವು ಈಗ ಮನೆನ ಹೇಗೆ ಮೇಂಟೈನ್ ಮಾಡ್ತೀವೋ ಅದೇ ಥರ ಮೇಂಟೈನ್ ಮಾಡ್ತಿದ್ದಾರೆ. ಅಷ್ಟು ಪ್ರಾಣಿಗಳೆಲ್ಲ ಇದ್ದರೂ ಒಂದು ಸ್ವಲ್ಪ ಬ್ಯಾಡ್ ಸ್ಮೆಲ್ ಇಲ್ಲ, ಅಷ್ಟು ನೀಟಾಗಿ ಇಟ್ಟಿದ್ದಾರೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಚಿರತೆಯಲ್ಲಿ ಮಲಗಿರೋದು. ಆಯ್ ಮಾಡ್ದು ಎಲ್ಲ. ನಾವು ಹೋಗಿದ್ದ ಟೈಮಲ್ಲಿ ಅವಾಗ ತಾನೇ ಗಡತ್ತಾಗಿ ತಿಂಡಿ ಮಾಡ್ಕೊಂಡು ಮಲಗಿಬಿಟ್ಟಿದ್ದು. ಅಲ್ಲಿಂದ ಮತ್ತೆ ಪಕ್ಕದಲ್ಲಿರುವಂಥ ಸಿಂಹಂಗೆ ಹಾಯ್ ಮಾಡ್ದು. ಕಾಡಿನ ರಾಜ ನೋಡಿ, ಎಲ್ಲ ಏಜಾಗ್ಬಿಟ್ಟಿದೆ. ನನ್ನ ಮಗ ಏನೇನೋ ಹೇಳ್ತಾ ಇರ್ತಾನೆ, ಅಪ್ಪ ಅದು ಅಪ್ಪ ಇದು ಅಂತ. ಮಕ್ಳುಗಳಿಗೆ ರಜೆ ಟೈಮಲ್ಲಿ ಮೈಸೂರು ಝೂ ಕರ್ಕೋಗಿ ಒಂದು ಸಲ ತೋರಿಸಿ, ಭಾಳ ಖುಷಿ ಪಡ್ತಾರೆ. ಆಮೇಲೆ ಭಾಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಗೊತ್ತಲ್ಲ, ಮಂಗನಿಂದ ಮಾನವ ಅನ್ನಂಗೆ ಕಾಡು ಮನುಷ್ಯ, ಕಾಡಿನಲ್ಲಿರಿ ನಮ್ಮ ಮಾನವನ ಒಂದು ರೂಪ ತಾಳಿರುವಂಥ ಕಾಡು ಮನುಷ್ಯ. ಇದಕ್ಕೂ ಏಜ್ ಆಗ್ಬಿಟ್ಟಿದೆ. ಬಂದು ಒಳ್ಳೆ ಸ್ಟೈಲಾಗಿ ಕುತ್ಕೊಂಡು ಒಂದು ಪೋಸ್ ಕೊಟ್ಬಿಟ್ಟು ಮತ್ತೆ ಹೊರಡ್ತು. ಸ್ನೇಹಿತರೆ, ಈ ಮೈಸೂರು ಮೃಗಾಲಯ ಇದೆಯಲ್ಲ, ಏನು ಅಮ್ಮಮ್ಮ ಅಂದರೆ ಒಳಗಡೆ ಎಲ್ಲ ಸುತ್ತೀನಿ, ಒಂದು 2-2.5 ಕಿಲೋಮೀಟರ್ ಇರಬೇಕು ಅಂದರೆ ಅಷ್ಟು ಇದಿದೆ. ಬಟ್ ಟೈರ್ಡ್ ಅನ್ಸಲ್ಲ. ಏನಕ್ಕೆ ಅಂದರೆ ಒಳ್ಳೆ ಏನು ಯಾವುದೋ ಫಾರೆಸ್ಟ್ಗೆ ಹೋಗಿವಿ ಅನ್ನೋ ಫೀಲೇ ಬರ್ತದೆ. ಯಾಕೆಂದರೆ ಒಳ್ಳೆ ಮರಗಳನ್ನ ಮೇಂಟೈನ್ ಮಾಡಿದ್ದಾರೆ, ಹಚ್ಚ ಹಸಿರಿನಲ್ಲಿ ತುಂಬುತ್ತಾ ಇದೆ ಝೂ. ಈ ಸಿಟಿ ಮಧ್ಯದಲ್ಲಿ ಇಷ್ಟು ನೀಟಾಗಿ ಮೇಂಟೈನ್ ಮಾಡಿದಾರಲ್ಲ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲಾಖೆಗೆ, ನಮ್ಮ ಸರ್ಕಾರಕ್ಕೆ ಒಂದು ಅಭಿನಂದನೆ ಸಲ್ಲಿಸಬೇಕು. ನೋಡಿ ಸ್ನೇಹಿತರೆ, ಇದು ಆಲ್ಮೋಸ್ಟ್ ಯಾರೇ ಬಂದ್ರೂ ಟೂರಿಸಮ್ಗಳು ಮೈಸೂರು ಝೂ ಅಂತ ಒಂದು ಫೋಟೋ ತೆಕ್ಕೊಳ್ಳೋ ಪ್ಲೇಸು. ಅಲ್ಲಿಂದ ಗೆಂಡಮೃಗ ಇತ್ತು. ನನ್ನ ಮಗ ಹಾಯ್ ಬಾಯ್ ಮಾಡ್ದ ಗೆಂಡಮೃಗಕ್ಕೆ. ನೋಡಿ ಚಿರತೆ ಆ ಕಡೆಯಿಂದ ಈ ಕಡೆ ವಾಕ್ ಮಾಡ್ತಾ ಇತ್ತು. ಆಮೇಲೆ ಈ ಕೆಲವೊಬ್ಬರೆಲ್ಲ ವೆಹಿಕಲ್ ಇದೆ, ಎಲೆಕ್ಟ್ರಾನಿಕ್ ವೆಹಿಕಲ್ ವ್ಯವಸ್ಥೆ ಇದೆ ನಿಮ್ಗೆ ಇಲ್ಲಿ ಬರುವಂಥವರಿಗೆ. ಜಿರಾಫೆ, ನಾವೆಲ್ಲ ಚಿಕ್ಕದ್ರಲ್ಲಿ ಈ ಸ್ಕೂಲ್ದು ಚಾಟ್ ಬರೋದಲ್ಲ, ಅದರಲ್ಲಿ ಈ ಜಿರಾಫೆ ಬಗ್ಗೆ ಎಲ್ಲ ಕೇಳ್ತಿರ್ತಿದ್ವು. ಇವನೇ ನೋಡಿ ಒಂದು ಚಿಕ್ಕ ಕೋತಿ ಥರ, ಆ ರುದ್ರ. ಈ ಮಕ್ಕಳಿಗೆ ಈ ಗೊಂಬೆ ಅನ್ನೋದು ಬಂದ್ಬಿಟ್ಟು ಕರಡಿ, ನರಿ. ಸ್ನೇಹಿತರೆ, ಮೈಸೂರು ಝೂ ಅಲ್ಲಿ ಇದು ಒಂದು ಫೋಟೋ ಪ್ಲೇಸ್. ಇದು ವಾಟರ್ ಫಾಲ್ಸ್ ಥರ ಒಳ್ಳೆ ಫೋಟೋ ತಗೋಬೋದು. ನೋಡಿ, ಆರಾಮಾಗಿ ವಾಕ್ ಮಾಡ್ಕೊಂಡು ಅಮ್ಮ ಮಗ ಇಬ್ಬರು ಬರ್ತಾ ಇದ್ದಾರೆ. ನೀವು ರಜದಲ್ಲಿ ಇದಕ್ಕೆಲ್ಲ ವಯಸ್ಸಾಗ್ಬಿಟ್ಟಿದೆ ಸ್ನೇಹಿತರೆ ಆಲ್ರೆಡಿ. ಆನೆಗೆ ನೋಡಿ ಭಾಳ ಏಜ್ ಆಗಿಬಿಟ್ಟಿದೆ ಇದಕ್ಕೆ. ಗೆಂಡಮೃಗ, ಜಿರಾಫೆ ಸ್ನೇಹಿತರೆ, ಇದು ನೋಡಿ ಗೊಂಬೆ ಥರ ಸ್ಟ್ಯಾಚು ಥರ ನಿಂತಿದೆ. ಆದರೂ ಮೈಸೂರು ಝೂ ಸೂಪರ್ ಸ್ನೇಹಿತರೆ. ಇವತ್ತಿನ ವಿಡಿಯೋ ಲಾಗ್ ಮುಗೀತು. Bye bye, take care.